ಪುಷ್ಪಾರ್ಚನೆ ಆಗ್ತಾ ಇದೆ ಮಹಾತ್ಮ ಗಾಂಧೀಜಿಯವರು ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಡಾಕ್ಟರ್ ಎಂ ಬಿ ಪಾಟೀಲ್ ಸಾಹೇಬ್ರವರು, ಮಾನ್ಯ ಶ್ರೀ ಬಸನಗೌಡ್ ರಾಮನಗೌಡ್ ಪಾಟೀಲ್ ಯತ್ನಾಳ್ ಮಾನ್ಯ ಶಾಸಕರು, ವಿಜಯಪುರ ನಗರ ಮತಕ್ಷೇತ್ರ, ಸನ್ಮಾನ್ಯ ಸಂಸದರು ರಮೇಶ್ ಜಿಗಜಿಣಗಿ ಸಾಹೇಬ್ರವರು, ಶ್ರೀಮತಿ ಕಾಂತಾ ನಾಯಕ್ ಮೇಡಮ್ ಜಿ ಅವರು, ಪೂಜ್ಯ ಮಹಾಪೌರರು, ಪೂಜ್ಯ ಉಪ ಮಹಾಪೌರರು, ಶ್ರೀ ಕನ್ನಾನ್ ಅಬ್ದುಲ್ ಹಮೀದ್ ಮುಷ್ರಿಫ್ ಮಾನ್ಯ ಅಧ್ಯಕ್ಷರು, ನಗರಾಭಿವೃದ್ಧಿ ಪ್ರಾಧಿಕಾರ, ಹಾಗೆಯೇ ಡಾಕ್ಟರ್ ಆನಂದ್ ಕೆ ಮಾನ್ಯ ಜಿಲ್ಲಾಧಿಕಾರಿಗಳು, ರಿಷಿ ಆನಂದ್ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಲಕ್ಷ್ಮಣ್ ನಿಂಬರ್ಗಿ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸ್ತಾ ಇದ್ದಾರೆ. ಪರೇಡ್ ಕಮಾಂಡರ್ ಅವರು. ಸಚಿವರು
ए तू क्या बे काम करता है, क्या कर रही है? ಯಾವ ಮಾಡಿದೆ ಅಂತ ಸರ್ ತಳಗ ಕೈ ಹಂಗೆ ಹಿಡಿದಿದ್ದು ಆಫೀಸಿಗೆಲ್ಲ.
ಪಥ ಸಂಚಲನ ತಂಡಗಳ ವೀಕ್ಷಣೆ. ತೆರೆದ ವಾಹನದಲ್ಲಿ ಪ್ರವೀಣ್ ನಿಗಾಡಿಯವರು ಬಹಳ ನಿಧಾನವಾಗಿ ವಾಹನವನ್ನ ಚಲಾಯಿಸ್ತಾ ತಂಡಗಳ ವೀಕ್ಷಣೆಗೆ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮಾನ್ಯ ಶ್ರೀ ಬಸನಗೌಡ ರಾಮನಗೌಡ ಪಾಟೀಲ್ ಯತ್ನಾಳ್, ಮಾನ್ಯ ಶಾಸಕರು ವಿಧಾನಸಭೆ ವಿಜಯಪುರ, ಸನ್ಮಾನ್ಯ ಶ್ರೀ ಬಸನಗೌಡ ರಾಮನಗೌಡ ಪಾಟೀಲ್ ಯತ್ನಾಳ್ರವರು ವಜ್ರಮಯವಾದ ವ್ಯಕ್ತಿತ್ವ, ಬರೀ ಜನಪ್ರಿಯರಲ್ಲ ಪ್ರಜಾವತ್ಸಲರು. ಹಾಗೆಯೇ ನಮ್ಮ ಜೊತೆಗೆ ನಮ್ಮ ಜಿಲ್ಲೆಯ ಸಂಸದರು ಮಾನ್ಯ ಶ್ರೀ ಅತ್ಯಂತ ಶಿಸ್ತಿನ ಹೆಜ್ಜೆಗಳನ್ನ ಹಾಕ್ತಾ ಗೌರವ ವಂದನೆಯನ್ನ ಸಲ್ಲಿಸಲಿಕ್ಕೆ ಬರ್ತಾ ಇದ್ದಾರೆ. ಗೌರವ ವಂದನೆ ಜಿಲ್ಲಾ ಸಶಸ್ತ್ರ ಮೀಸಲು ಪೊಲೀಸ್ ಪಡೆ ನಾಯಕತ್ವ Shri Rawat Tamgond R S I Vijayapura. ಐಆರ್ಬಿಯ ತುಕಡಿಯ ತಂಡದ ನಾಯಕತ್ವ Shri Shivanand Biradar R S I I R B ತಂಡದ ಪರವಾಗಿ ಗೌರವ ವಂದನೆ. ನಾಗರಿಕ ಪೊಲೀಸ್ ಪಡೆ Shri Mahesh Sant P S I Jallagara police ಠಾಣೆ. ಗೃಹ ರಕ್ಷಕ ದಳ ಶ್ರೀ ಎಡಿ ಮೋತಿಬಾಯಿ ಸಾರ್ಜೆಂಟ್ ಶಿವಾನಂದ್ ಶಿರೂರ್ ಸಮಾಧ್ಯಕ್ಷರ ಒಂದು ಮಾರ್ಗದರ್ಶನದಲ್ಲಿ ವಂದನೆ ಸಲ್ಲಿಸಲಿಕ್ಕೆ ವೇದಿಕೆಯ ಮುಂಭಾಗದಲ್ಲಿ. ಅರಣ್ಯ ಇಲಾಖೆ ಶ್ರೀ ಅಶೋಕ್ ಲಾಳಸಂಗಿ ಡಿಆರ್ಎಫ್ಒ ವಿಜಯಪುರ ತಂಡ. ಅಗ್ನಿಶಾಮಕ ಇಲಾಖೆ ಅಗ್ನಿಶಾಮಕ ಠಾಣಾಧಿಕಾರಿ ಉಮೇಶ್ ತಳಕೇರಿಯವರ ನೇತೃತ್ವದಲ್ಲಿ. ಸೈನಿಕ ಶಾಲೆ ಕೆಡೆಟ್ ರವಿ ರಂಜನ್, ಹವಾಲ್ದಾರ್ ಸರ್ಫರಾಜ್ ಖಾನ್ ಹಾಗೂ third officer Mayur Kala. N C C senior division Nagaraj Mageri, Havaldar Anil Singh ಅವರ ಮಾರ್ಗದರ್ಶನದಲ್ಲಿ. ಬಿಎಲ್ಡಿ ಬಾಲಕಿಯರ ಪ್ರೌಢಶಾಲೆ ಮೌನ ಕೊಳೂರ್ಗಿ ಅರುಣಾ ಮಹಾಲಿಂಗ್ಪುರ್ ಅವರ ಮಾರ್ಗದರ್ಶನದಲ್ಲಿ. ಶ್ರೀ ಸಂಗನಬಸವ ಅಂತಾರಾಷ್ಟ್ರೀಯ ಶಾಲೆ ಕವಲ್ಗಿ ಬಾಲಕಿಯರ ತಂಡ ಪ್ರಾಪ್ತಿ ಗುಂತೂರೆ ಇವರ ನೇತೃತ್ವದಲ್ಲಿ ಕರೆಪ್ಪ ಎಂಪಿ ಅವರ ಮಾರ್ಗದರ್ಶನದಲ್ಲಿ. ಶ್ರೀಮತಿ ಎಂ ಎಂ ತೆಲಗಿ ಇವರ ಮಾರ್ಗದರ್ಶನ, ಅರ್ಪಿತಾ ಔಟಿಯವರ ನಾಯಕತ್ವ, ಭಾರತ ಸೇವಾದಳ, ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ನಂಬರ್ ಹನ್ನೆರಡು ದರ್ಗಾ. ಹಾಗೆಯೇ ಶ್ರೀ ಸಂಗನಬಸವ ಅಂತಾರಾಷ್ಟ್ರೀಯ ಶಾಲೆ ಕವಲಗಿ ಬಾಲಕರ ತಂಡ ಪ್ರತೀಕ್ ಗೌಡ ಅವರ ನೇತೃತ್ವದಲ್ಲಿ ಕೆರೆಪ್ಪ ಎಂಪಿ ಮಾರ್ಗದರ್ಶನ ಮಾಡಿದ್ದಾರೆ. ಅನಿಲ್ ತೊರ್ವಿ, ಶ್ರೀಧರ್ ನಾವಿಯವರ ನಾಯಕತ್ವದಲ್ಲಿ ಸೆಂಟ್ ಜೋಸೆಫ್ ಶಾಲೆ ಗೌರವ ವಂದನೆಯನ್ನ ಸಲ್ಲಿಸಲಿಕ್ಕೆ ವೇದಿಕೆ ಮುಂಭಾಗದಲ್ಲಿ. ಮಹಾತ್ಮ ಗಾಂಧಿ ಪ್ರೌಢಶಾಲೆ ಭಾರತ್ ಸೇವಾ ದಳದ ತಂಡದ ಪರವಾಗಿ ಅಥರ್ವ ಪೋಳ್, ಎಸ್ ಎಫ್ ಚವಾಣ್ ಅವರ ನೇತೃತ್ವದಲ್ಲಿ ಮಾರ್ಗದರ್ಶನ. ಶ್ರೀಮತಿ ಪ್ರೀತಿ ಕಾಳೆ, ಸ್ನೇಹ ಪಡ್ಗಾನೂರವರ ನಾಯಕತ್ವ, ಸ್ಕೌಟ್ ಮತ್ತು ಗೈಡ್ಸ್ ತಂಡ ಸೆಂಟ್ ಜೋಸೆಫ್ ಶಾಲೆಯ ಪರವಾಗಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಾಂತಿನಗರ ತೊರವಿ ಭಾರತ್ ಸೇವಾ ದಳ ಸುಪ್ರಿಯಾ ಅವರ ಮಾರ್ಗ ನೇತೃತ್ವದಲ್ಲಿ ಶ್ರೀಮತಿ ಎಲ್ ಎಲ್ ತೊರವಿ ಅವರ ಮಾರ್ಗದರ್ಶನದಲ್ಲಿ. ಡಾಕ್ಟರ್ ನಂದಾ ತಿಕೋಟಿ ಅವರ ಮಾರ್ಗದರ್ಶನ, ವಿಜಯಲಕ್ಷ್ಮಿ ಮೂಲಿಮನಿ ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ತೊರವಿ ಶಾಲಾ ಮಕ್ಕಳು ವಂದನೆಯನ್ನ ಸಲ್ಲಿಸಿದರೆ, ಶ್ರೀ ರುಕ್ಮಾಂಗದ ಪ್ರಾಥಮಿಕ ಶಾಲೆ ದಿವಟಗೇರಿ ಚೇತನ್ ಪಡ್ಗಾನೂರ್, ಎನ್ ಕೆ ಕುಲಕರ್ಣಿ ಮುಖ್ಯಾಧ್ಯಾಪಕರ ಮಾರ್ಗದರ್ಶನದಲ್ಲಿ. ಮಂಜುನಾಥ್ ಮತ್ತು ಶ್ರೀ ಚೇತನ್ ಅವರ ಮಾರ್ಗದರ್ಶನ, ಉಮೀನ್ ಇನಾಮದಾರ್ ಭಾರತೀಯ ಸೇವಾದಳ, ಶ್ರೀ ರುಕ್ ಜಗಜ್ಯೋತಿ ಬಸವೇಶ್ವರ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಪುಲಕೇಶಿ ನಗರ ವಿಜಯಪುರ. ಗ್ಯಾಲಕ್ಸಿ ಪ್ರೌಢಶಾಲೆ ಮಾಹಿನ್ ಮಿರ್ದೆ ಶ್ರೀ ರಾಜು ಹಾಗೂ I G Patnal ಅವರ ಮಾರ್ಗದರ್ಶನದಲ್ಲಿ ಗ್ಯಾಲಕ್ಸಿ ತಂಡ. ಶಾಂತಿನಿಕೇತನ ಅಂತಾರಾಷ್ಟ್ರೀಯ ಶಾಲೆ ಶೀತಲ್ ಮೆಂಡೆಗಾರ್ ಅವರ ನೇತೃತ್ವದಲ್ಲಿ ಅನಿಲ್.
ಐತಿಹಾಸಿಕ ಬಸವ ಜನ್ಮಭೂಮಿಯಲ್ಲಿ ವಿಜಯಪುರ ಜಿಲ್ಲೆಯ ಸಮಸ್ತ ಜನತೆಗೆ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಮ್ಮ ಜಿಲ್ಲೆಯ ಹಿರಿಯರು, ಸಂಸದರಾದಂಥ ಶ್ರೀ ರಮೇಶ್ ಜಿಗಜಿಣಗಿಯವರೇ, ನಗರದ ಶಾಸಕರಾದಂಥ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ, ವಿಜಯಪುರ ಮಹಾನಗರ ಪಾಲಿಕೆಯ ಮಹಾಪೌರರೇ, ಉಪಮಹಾಪೌರರೇ, ಸ್ಕಿಲ್ ಡೆವಲಪ್ಮೆಂಟಿನ ಅಧ್ಯಕ್ಷೆಯಾದಂಥ ಶ್ರೀಮತಿ ಕಾಂತಾ ನಾಯಕ್ ಅವರೇ, ಬಿ ಡಿ ಎ ಚೇರ್ಮನ್ ಆದಂಥ ಶ್ರೀ ಕನಾನ್ ಮುಷ್ರೀಫ್ ಅವರೇ, ಎಲ್ಲ ಜಿಲ್ಲೆಯ ಜನಪ್ರತಿನಿಧಿಗಳೇ, ಜಿಲ್ಲಾಧಿಕಾರಿಗಳೇ, ಪೊಲೀಸ್ ವರಿಷ್ಠಾಧಿಕಾರಿಗಳೇ, ಜಿಲ್ಲಾ ಪಂಚಾಯಿತಿನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳೇ, ಇನ್ನುಳಿದ ಅಧಿಕಾರಿ ಹಾಗೂ ಮಾಧ್ಯಮಕ್ಕೆ, ನಮಗೆ ಸಿಕ್ಕಿರುವ ಸ್ವಾತಂತ್ರ್ಯವು ನಮ್ಮ ಹಿರಿಯರ ತ್ಯಾಗ, ಸಂಕಲ್ಪ ಮತ್ತು ಹೋರಾಟಗಳ ಫಲವಾಗಿದೆ. ಅವರು ಮಾಡಿದ ಹೋರಾಟದಿಂದ ಇಂದು ನಾವೆಲ್ಲರೂ ಕೂಡ ಸುಖದಿಂದ ಶಾಂತಿಯನ್ನು ನಡೆಸಿದ್ದೇವೆ. ಇದು ನಾವು ಎಂದಿಗೂ ಮರೆಯದೆ ಹಿರಿಯರಿಗೆ ಕೃತಜ್ಞರಾಗಿರಬೇಕು ಮತ್ತು ಈ ಸಂದೇಶವನ್ನ ನಮ್ಮ ಕಿರಿಯ ತಲೆಮಾರಿಗೂ ಮುಟ್ಟಿಸಬೇಕು. ಇದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಅರಿವೇ ಗುರು ಮತ್ತು ಕಾಯಕವೇ ಕೈಲಾಸ ಎಂಬ ತತ್ವಗಳೊಂದಿಗೆ ಸಮಷ್ಟಿ ಭಾವದಲ್ಲಿ ನಂಬಿಕೆ ಇಟ್ಟು ಸಕಲ ಜೀವಿಗಳಿಗೆ ಲೇಸನ್ನೇ ಬಯಸಿದ ಪ್ರಾತಸ್ಮರಣೀಯ ಬಸವಾದಿ ಪ್ರಥಮರು, ಶರಣರು, ಸಂತರು, ಸೂಫಿಗಳು, ದಾರ್ಶನಿಕರು, ಸಮಾಜ ಸುಧಾರಕರು, ಸಾಂಸ್ಕೃತಿಕ ಹರಿಕಾರರು ಮತ್ತು ಶೂರ ಸೇನಾನಿಗಳು ಹಾಗೂ ಅಪ್ರತಿಮ ರಾಷ್ಟ್ರಭಕ್ತರು ಭಾರತಾಂಬೆಗೆ ನೀಡಿದ ಕೊಡುಗೆಗಳು ಅಜರಾಮರ. ಅದರಿಂದ ಅವರೆಲ್ಲರಿಗೂ ಈ ವೇದಿಕೆಯ ಮೂಲಕ ಗೌರವ ನಮನಗಳನ್ನು ಅರ್ಪಿಸುತ್ತೇನೆ. ಇಪ್ಪತ್ತನೇ ಶತಮಾನದ ಜಾಗತಿಕ ಶ್ರೇಷ್ಠ ವಿದ್ವಾಂಸ ಮತ್ತು ಅದ್ವಿತೀಯ ಕಾನೂನು ತಜ್ಞ ಡಾಕ್ಟರ್ ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರು ವ್ಯಾಖ್ಯಾನಿಸಿದಂತೆ, freedom of mind is a real freedom. A person whose mind is not free, though he may not be in chains, is a slave, not a free man. One whose mind is not free, though he may not be able in prison, may not be in a prison, is a prisoner and not a free man ಎಂಬ ಮನೋಭೂಮಿಕೆಗೆ ಪುಷ್ಟೀಕರಣ ನೀಡುವ ನಿಟ್ಟಿನಲ್ಲಿ ಸುಮಾರು ಎರಡು ನೂರು ವರ್ಷಗಳವರೆಗೆ ನಡೆದ ಭಾರತ ಮಾತೆಯ ಸ್ವಾತಂತ್ರ್ಯ ಸಂಗ್ರಾಮವು ಜಾಗತಿಕ ಇತಿಹಾಸದಲ್ಲಿ ವಿಶಿಷ್ಟ ಸ್ಥಾನ ಪಡೆದುಕೊಂಡಿದೆ. ಭೌತಿಕವಾಗಿ, ಭೌಗೋಳಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ಆರ್ಥಿಕವಾಗಿ ಸಂಪದ್ಭರಿತವಾಗಿರುವಂತಹ ಸಂವೇದನಾಶೀಲ ಭಾರತೀಯರ ಹೂಮನಸ್ಸಿನ ಸ್ವಾಭಿಮಾನ ಮತ್ತು ಸಾಮರಸ್ಯತೆಗಳನ್ನು ನಿರ್ದಯವಾಗಿ ಕದಡಿ ಶೋಷಿಸಿ ನಿರಂತರವಾಗಿ ದರ್ಪ ದೌರ್ಜನ್ಯ ಮೆರೆದ ಕಪಟಿ ಬ್ರಿಟಿಷರ ಮೋಸದ ಬಲೆಯನ್ನು, ಕುತಂತ್ರದ ನೀತಿಯನ್ನು ವಿರೋಧಿಸಿ ಭಾರತ ಮಾತೆಯ ಸ್ವಾತಂತ್ರ್ಯಕ್ಕೆ ಹಗಲು ಶ್ರಮಿಸಿದ ಮತ್ತು ಆಂಗ್ಲರು ಅಮಾನುಷವಾಗಿ ವಿಧಿಸಿದ ಕಠಿಣ ಕಠಿಣ ಶಿಕ್ಷೆ, ಹಿಂಸೆ, ಅಪಮಾನ, ದೌರ್ಜನ್ಯ ಮತ್ತು ನೋವುಗಳನ್ನ ಸಹಿಸಿ ದೇಶದ ಸ್ವಾತಂತ್ರ್ಯಕ್ಕಾಗಿ ಹಗಲಿರುಳು ಹೋರಾಡಿದ ನೂರಾರು ಸಾವಿರಾರು ದೇಶ ಭಕ್ತರ ಸ್ವಾತಂತ್ರ್ಯ ಹೋರಾಟಗಾರರ ಸಾಲಿನಲ್ಲಿ ಮುಂಚಿನಲ್ಲಿ ಮುಂಚೂಣಿಯಲ್ಲಿ ನಿಲ್ಲುವ ಮಂಗಲ್ ಪಾಂಡೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಚಾಪೇಕರ್ ಸೋದರರು, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಶಿವರಾಮ್ ರಾಜ್ಗುರು, ಸುಖದೇವ್ ಥಾಪರ್, ಗೋಪಾಲ್ ಕೃಷ್ಣ ಗೋಖಲೆ, ಲೋಕಮಾನ್ಯ ಬಂಗಾರ ಗಂಗಾಧರ್ ಬಾಲ್ ಗಂಗಾಧರ್ ತಿಲಕ್, ಲಾಲಾ ಲಜಪತ್ ರಾಯ್, ಬಿಪಿನ್ ಚಂದ್ರ ಪಾಲ್, ಚಿತ್ತರಂಜನ್ ದಾಸ್, ದಾದಾಬಾಯಿ ನವರೋಜಿ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ, ಸರ್ದಾರ್ ಸರ್ದಾರ್ ವಲ್ಲಭಾಯಿ ಪಟೇಲ್, ಪಂಡಿತ್ ಜವಾಹರ್ಲಾಲ್ ನೆಹರು, ಮೌಲಾನಾ ಅಬುಲ್ ಕಲಾಂ ಆಜಾದ್, ಲಾಲ್ ಬಹದ್ದೂರ್ ಶಾಸ್ತ್ರಿ, doctor B R Ambedkar, doctor Babu Jagjivan Ram ಮತ್ತು ಸುಭಾಷ್ ಚಂದ್ರ ಬೋಸ್ ಮುಂತಾದ ಅಸಂಖ್ಯಾತ ಸ್ವಾತಂತ್ರ್ಯ ಹೋರಾಟಗಾರರ ಶೌರ್ಯ, ಸಾಹಸ, ತ್ಯಾಗ ಮತ್ತು ಬಲಿದಾನಗಳನ್ನ ನಿರ್ಮಲ ಹೃದಯದಿಂದ ಸ್ಮರಿಸುತ್ತಾ ಅವರೆಲ್ಲರಿಗೂ ಕೂಡ ಭಕ್ತಿಪೂರ್ವಕ, ಕೃತಜ್ಞತಾಪೂರ್ವಕ ಮತ್ತು ಭಾವ ಭಾವಪೂರ್ಣ ಗೌರವ ನಮನ ಸಲ್ಲಿಸುವುದು ನಮ್ಮೆಲ್ಲರ ಪ್ರಥಮ ಕರ್ತವ್ಯ ಮತ್ತು ಹೊಣೆಗಾರಿಕೆಯಾಗಿದೆ. ಶಾಂತಿ ಮಾರ್ಗದ ಹೋರಾಟದ ಮೂಲಕ ಮಹಾತ್ಮ ಗಾಂಧಿ ಇಂದಿಗೂ ವಿಶ್ವದಲ್ಲಿ ಜನಸಾಮಾನ್ಯರ ನಾಯಕರು ಎಂದು ಪ್ರಸಿದ್ಧಿಯಾಗಿದ್ದರೆ, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್ರು ತಮ್ಮ ಕ್ರಾಂತಿ ಮಾರ್ಗದ ಯುವಶಕ್ತಿಯ ಪ್ರೇರಕರಾಗಿದ್ದಾರೆ. ಅವರೆಲ್ಲರ ಅನುಯಾಯಿಗಳು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಅಖಂಡ ಭಾರತದಲ್ಲಿ ನಿರಂತರವಾಗಿ ಜರುಗಿದ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡರು. ಅದು ವಿಜಯಪುರ ಜಿಲ್ಲೆಗೂ ವ್ಯಾಪಿಸಿ ಚನ್ನಬಸಪ್ಪ ಅಂಬ್ಲಿ, ಕಾಕಾ ಕಾರ್ಖಾನೇಸ್, ತಮ್ಜಿ ಕುಶಾಜಿ ಮಿರಜ್ಕರ್, ಇಂಚಗೇರಿ ಮಾಧವಾನಂದ ಪ್ರಭುಗಳು, ಸುರಪುರ ಮಲ್ಲಪ್ಪ, ಜೀವರಾಜ್ ಜೋಶಿ, ಮೋರೆ ಹನುಮಂತರಾಯರು, ದೇವರನಾತಿಗಲ್ಲಿ ನಾವದಗಿಯಲ್ಲಿ ನೆಲೆಸಿದ ವಾಸುದೇವ್ ಬಲವಂತ್ ಫಡ್ಕೆ, ಮಹಾಸೇನಾನಿ ರಮಾನಂದ ತೀರ್ಥರು, ರಾಚಪ್ಪ ಗುರುಲಿಂಗಪ್ಪ ಹುಡುಗಿ, ನಾರಾಯಣ ರಾಘವೇಂದ್ರ ದೇಸಾಯಿ, ರತನ್ ಚಂದ್ ಪಾಯಪ್ಪ ಜಗಶೆಟ್ಟಿ, ಶಂಕರಗೌಡ ಪಾಟೀಲ್, ಭಗವಾನ್ ಸಿಂಗ್ ಅಂಗಡಿ, ಶಿವಾನಂದ ಶಿವಯೋಗಿಗಳು, ತಿಪ್ಪಣ್ಣ ಶಂಕರಪ್ಪ ಗುತ್ತಿ, ಬಾಳ.